Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಯಾವ ಒಂದು ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದರು, ಅವ್ರ ಮಗುಗೆ ತುಂಬ ಅಂದರೆ ತುಂಬ ಕಿವಿ ಚುಚ್ಚುತ್ತಾ ಇದೆ ಅಂತೆ, ಮತ್ತು ಮಕ್ಕಳಿಗೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗೋದಕ್ಕೆ ಮಂತ್ರನೂ ತಿಳಿಸ್ಕೊಡಿ, ಮತ್ತು ಮನೆಯಲ್ಲಿ ನಾವು ಸರಳವಾಗಿ ಏನನ್ನು ಮಾಡಬೇಕು ಅನ್ನೋದನ್ನು ಸಹ ಕೇಳಿದರು. ಹಾಗಾಗಿ ಬನ್ನಿ, ಅವ್ರಿಗೂ ಕೂಡ ಮಕ್ಕಳ ಮೆಮೊರಿ ಪವರ್ ಜಾಸ್ತಿ ಆಗೋದಕ್ಕೆ ನಮ್ಮ ಮನೆಯಲ್ಲಿ ಊಟದ ರೀತಿಯಲ್ಲಿ ಯಾವುದನ್ನೆಲ್ಲ ಒಂದು ಬಳಕೆಯನ್ನು ಮಾಡ್ಕೊಳ್ಬೇಕು, ಅದರಿಂದ ಕೂಡ ಮಕ್ಕಳ ಒಂದು ಜ್ಞಾಪಕ ಶಕ್ತಿ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ಮತ್ತು ತುಂಬ ಅಂದರೆ ತುಂಬ ಅವ್ರ ಮಗುಗೆ ಕಿವಿ ಚುಚ್ಚುತ್ತಾ ಇದೆ ಅಂತೆ, ಅದಕ್ಕೂ ಕೂಡ ಯಾವುದನ್ನ ಮಂತ್ರ ಇದ್ದರೆ ಹೇಳ್ಕೊಡಿ ಅಂತ ಕೇಳಿದರು. ಬನ್ನಿ, ಅದಕ್ಕೆ ಒಂದು ಸರಳವಾಗಿರುವಂಥ ಪರಿಹಾರ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನಾವು ಏನೇನೆಲ್ಲ ಒಂದು ಮಾಡಬೇಕು, ಯಾಕೆ ನಮಗೆ ಮಕ್ಕಳಿಗೆ ಕಿವಿ ಚುಚ್ಚುತ್ತೆ ಅನ್ನೋದನ್ನು ಸಹ ನಾನಿಲ್ಲಿ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತೇನಪ್ಪ ಅಂದರೆ ವಾರಾಹಿ ಅಮ್ಮನ ಮಂತ್ರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ನಾವು ಕೈ ಚೆಲ್ಲಿ ಕೂತ್ಕೋಬಾರ್ದು. ತುಂಬ ಅಂದರೆ ತುಂಬ ಇದು ನನಗೆ ಪರ್ಸ್ನಲ್ಲಾಗಿ DM ಅನ್ನೋವಂಥದ್ದು ಬಂದಿತ್ತು. ಏನೇ ಒಂದು ಆದರೂ ಕೂಡ ನಾವು ಕುಗ್ಗೋದಕ್ಕೆ ಹೋಗಬಾರ್ದು. ಯಾವಾಗಲೂ ಅಷ್ಟೇ ನಾವು ಧೈರ್ಯವಾಗಿ ಏನೇ ಒಂದು ಸಂಕಷ್ಟ ಬಂದಾಗಲೂ ಕೂಡ ಆ ಸಂಕಷ್ಟವನ್ನು ಯಾವ ರೀತಿಯಾಗಿ ನಾವು ಬಗೆಹರಿಸ್ಕೊಳ್ಬೇಕು ಅನ್ನೋದನ್ನು ಮೊದಲಿಗೆ ನಾವು ಅದನ್ನು ತಿಳ್ಕೊಳ್ಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಸಮಸ್ಯೆಗಳು ಸರಮಾಲೆ ಅನ್ನುವಂಥದ್ದು ಮನುಷ್ಯಗೆ ಬರ್ದಿರ ಮರಕ್ಕಂತೂ ಬರೋದಿಲ್ಲ. ಹಾಗಾಗಿ ಆ ಸಮಸ್ಯೆ ಬಂದಾಗ ನಾವು ಧೈರ್ಯವಾಗಿ ಯಾವ ರೀತಿಯಾಗಿ ಆಚೆ ಬರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ತುಂಬ ಜನ ಸಮಸ್ಯೆ ಬಂತು ಅಂದ ತಕ್ಷಣ ಪ್ರಾಣಗಳನ್ನು ಕಳ್ಕೊಳ್ಳುವಂಥ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ನಾವು ಎಲ್ಲಿ ಸಮಸ್ಯೆ ಆಗಿದೆ, ನಾವು ಎಲ್ಲಿ ಬಿದ್ದಿದ್ದೀವಿ ಅನ್ನೋದನ್ನು ಮೊದಲಿಗೆ ತಾಳ್ಮೆಯಿಂದ ಒಂದು 10 ನಿಮಿಷಕ್ಕೆ ನಾವು ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಹಿಂದೆ ಇರುವಂಥವ್ರನ್ನ, ನಮ್ಮ ಹೊಟ್ಟೆಲಿ ಹುಟ್ಟಿರುವಂಥ ಮಕ್ಕಳನ್ನ, ನಮ್ಮ ಒಂದು ಸಂಗಾತಿನ, ನಮ್ಮ ತಂದೆ ತಾಯಿನ, ನಮ್ಮ ಬಂಧು ಬಾಂಧವರನ್ನು ನಾವು ನೆನೆಸ್ಕೊಳ್ಬೇಕು. ಎಲ್ಲರೂ ರಿಲೇಷನ್ಶಿಪ್ಪು ಕೂಡ ಚೆನ್ನಾಗಿರೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಎಲ್ಲರದು ಚೆನ್ನಾಗಿದೆ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ಬರ ಒಂದು ಸುತ್ತಮುತ್ತಲಿನ ವಾತಾವರಣ ಒಂದೊಂದು ರೀತಿಯಾಗಿ ಇರುವಂಥದ್ದು. ಹಾಗಾಗಿ ಈ ಒಂದು ಸಮಸ್ಯೆಯಿಂದ ನಾವು ಹೇಗೆ ಆಚೆ ಬರಬೇಕು, ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದರಿಂದ ಆಚೆ ಬರೋದಕ್ಕೆ ತುಂಬ ಅಂದರೆ ತುಂಬ ಮಾರ್ಗಗಳಿದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೀವೆಂಥದ್ದೇ ಒಂದು ಕಠಿಣ ಸಮಸ್ಯೆಯಲ್ಲಿ ಒಂದು ಮನಸ್ಸಿಗೆ ನೋವಾಗಿದೆ, ನಾವು ಏನೇ ಮಾಡಿದ್ರೂ ಕೂಡ ಆ ನೋವಿಂದ ನಮಗೆ ಆಚೆ ಬರೋದಕ್ಕೆ ಆಗ್ತಾ ಇಲ್ಲ ಅನ್ನೋವಂಥವ್ರು ಕೂಡ ಈ ಒಂದು ವರಾಹಿ ಅಮ್ಮನನ್ನು ಪ್ರಾರ್ಥನೆಯನ್ನು ಮಾಡ್ಕೊಂಡು ಸರಳವಾಗಿರುವಂಥ ಮಂತ್ರನ ನೀವೇನು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಅದರಿಂದ ನೀವು ಯೋಚನೆ ಮಾಡಿ ಮಾಡಿ ಮಾಡಿದಾಗ ನಿಮ್ಗೇನಾಗುತ್ತೆ ಅಂದರೆ ಹೆಲ್ತ್ ಅನ್ನುವಂಥದ್ದು ಹಾಳಾಗುತ್ತೆ. ಅದರಿಂದ ನಿಮಗೆ ಅನಾರೋಗ್ಯ ಅನ್ನುವಂಥದ್ದು ಕೂಡ ಬಾಧಿಸುತ್ತೆ. ಹಾಗಾಗಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಯಾವ ರೀತಿಯಾಗಿ ಆಚೆ ಬರಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಜೊತೆಯಲ್ಲಿ ಈ ಒಂದು ಸರಳವಾಗಿರುವಂಥ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅಂದರೆ ರಾತ್ರಿ ಮಲಗೋದಕ್ಕೆ ಮುನ್ನ ಒಂದು 11 ಬಾರಿ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಒಂದು 3 ಬಾರಿ ಹೇಳ್ಕೊಳ್ಳಿ. ಪ್ರತಿನಿತ್ಯ ಇದನ್ನು ಒಂದು ಅಭ್ಯಾಸವನ್ನು ಮಾಡಿಕೊಂಡಾಗ ಕ್ರಮೇಣವಾಗಿ ನಿಮ್ಮ ಒಂದು ಮೆಂಟಲಿ ಟೆನ್ಷನಿಂದ ನೀವು ಆಚೆ ಬರಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯಿಂದ ಈ ಒಂದು ಮಂತ್ರದಿಂದ ನೀವು ಆಚೆಗಾಗಿ ಬರಬಹುದು. ಅದಕ್ಕೆ ಮುಂಚೆನೇ ನಾವು ಯಾವ ರೀತಿಯಾಗಿ ನಮ್ಮ ಮನೆಯ ಒಂದು ವಾತಾವರಣವನ್ನು ನಾವು ಚೇಂಜ್ ಮಾಡ್ಕೊಳ್ಬೇಕು ಟೆನ್ಷನ್ ಇದ್ದಾಗ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಾವು ನಮ್ಮ ಮನೆಯಲ್ಲಿ ಅಟ್ರ್ಯಾಕ್ಟ್ ಆಗುವಂಥ ವಸ್ತುಗಳನ್ನು ಇಟ್ಕೊಳ್ಬೇಕು. ಏನೇ ಒಂದು ಟೆನ್ಷನ್ ಇದ್ದರೂ ಕರೆಕ್ಟ್ ಟೆನ್ಷನಿಂದ ನಾವು ಪೀಸ್ಫುಲ್ ಮೈಂಡಿಂದ ನಾವು ಆಚೆ ಬರಬೇಕು. ಏನಂದರೆ ನಮ್ಮ ಕಿಚನನ್ನು ನಾವು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಬೇಕು. ಹೆಣ್ಮಕ್ಳಾಗಿದ್ದರೆ ನಾವು ಅಡುಗೆ ಮನೆಗೆ ಹೋದ ತಕ್ಷಣ ನಮ್ಮ ಅಡುಗೆ ಮನೆ ನೀಟಾಗಿತ್ತು ಅಂದರೆ ನಮಗೆ ಒಂದು ರೀತಿಯಾಗಿ ಮನಸ್ಸಿಗೆ ಉಲ್ಲಾಸ ಬರುತ್ತೆ. ಒಂದು ರೀತಿ ಅರ್ಧ ಟೆನ್ಷನಿಂದ ನಾವು ಆಚೆ ಬರ್ತೀವಿ. ಮನೆಯನ್ನೆಲ್ಲ ನೀಟಾಗಿ ಪಳಪಳ ಇಟ್ಕೊಂಡಾಗ ಗಂಡು ಮಕ್ಕಳು ಕೆಲಸದಿಂದ ಆಚೆ ಮನೆಗೆ ಬಂದಾಗ ಅವ್ರು ಕೂಡ ಒಂದಷ್ಟು ಖುಷಿ ಅನ್ನುವಂಥದ್ದಾಗುತ್ತೆ. ಅರ್ಧ ಟೆನ್ಷನ್ ಅವರು ಬಾಗಿಲಿಂದ ಆಚೆನೇ ಬಿಟ್ಟು ಒಳಗಡೆ ಬರುವಂಥದ್ದು. ಮನೇನ ನಾವು ಎಷ್ಟು ಸುಂದರವಾಗಂತಂದರೆ ಚಿಕ್ಕ ಮನೆ, ದೊಡ್ಡ ಮನೆ, ಬಾಡಿಗೆ ಮನೆ, ಸ್ವಂತ ಮನೆ ಅದು ಸೆಕೆಂಡ್ರಿ. ಆದರೆ ಇರೋವಂಥ ಜಾಗವನ್ನು ನಾವು ತುಂಬ ಅಂದರೆ ತುಂಬ ಕ್ಲೀನಾಗಿ ಇಟ್ಕೊಳ್ಬೇಕು. ಇನ್ನೊಂದು ಏನಂತಂದರೆ ತುಂಬ ಜನ ಕೆಲಸಕ್ಕೆ ಹೋಗುವಂಥವ್ರು ಆಗಿರಬಹುದು, ಮತ್ತು ಮನೇಲಿ ಇರೋವಂಥವ್ರು ಆಗಿರ್ಬೋದು, ಮನೆಗೆ ಗಾಳಿಯ ವಾತಾವರಣ ಅನ್ನುವಂಥದ್ದು ಇವಾಗಿನ ದಿನಗಳ ಹಳ್ಳಿ ಕಡೆಗಂತೂ ನಮಗೆ ಗಾಳಿ ಬೆಳಕಿಗೆ ಏನು ಕಮ್ಮಿ ಇರೋದಿಲ್ಲ. ಸಿಟಿಗಳಲ್ಲಿ ಇವಾಗ ಅಪಾರ್ಟ್ಮೆಂಟ್ ಅಂತ ಒಂದು ಪ್ರದೇಶಗಳಲ್ಲಿ ಅವ್ರು ಬೆಳಗ್ಗೆ ಏನೋ ಒಂದು ಬಾತ್ರೂಮಲ್ಲಿ ಬಟ್ಟೆನ ನೆನೆಸೋಗಿರ್ತಾರೆ, ಮತ್ತೊಂದು ಮಾಡಿರ್ತಾರೆ. ಮನೆ ಬಾಗಿಲು ತೆಗೆದಾಗ ಅವ್ರಿಗೆ ಒಂದು ಬ್ಯಾಡ್ ಸ್ಮೆಲ್ ಅನ್ನೋವಂಥದ್ದು ಬರುತ್ತೆ. ಅದರಿಂದ ಕೂಡ ಅವ್ರಿಗೆ ಟೆನ್ಷನ್ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಆಚೆ ಕಡೆ ಅಂತ ಪ್ರೆಷರ್ ಇನ್ನೂ ಮನೆಗೆ ಬಂದ ತಕ್ಷಣ ಜಾಸ್ತಿ ಆಗುವಂಥದ್ದು. ಅಂಥ ಒಂದು ಸಂದರ್ಭಗಳಲ್ಲಿ ಆದಷ್ಟು ನೀವು ತುಂಬ ಜನ ಇವಾಗ ಎಲ್ಲ ಓದ್ಕೊಂಡಿರೋರು ತಿಳ್ಕೊಂಡಿರೋರು ಇರ್ತಾರೆ, ಮನೆಗೆ ಸ್ಪ್ರೇಗಳನ್ನು ಮಾಡಿಕೊಂಡು ಒಂದು ಇದರಿಂದ ಇರ್ತಾರೆ. ಆದರೂ ಕೂಡ ನಾವು ಮನೆಯಿಂದ ಹೋಗೋವಾಗಲೇ ಒಂದು ಗಂಧದ ಕಡ್ಡಿಯನ್ನು ಸ್ಮೆಲ್ಲು ಇರಬೇಕದು. ಆದರೆ ಆ ಗಂಧದ ಕಡ್ಡಿ ಹಚ್ಚಿ ಹೋಗೋದ್ರಿಂದ ನಮ್ಮ ಮನೆಗೆ ಯಾವುದೇ ರೀತಿ ಅಪಾಯ ಆ ಥರ ಆಗಬಾರ್ದು. ಅಂತಂದರೆ ಈ ಜಾವದ ಪೌಡರ್ ಆಗಿರ್ಬೋದು, ಅಲ್ಲಿ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಟಿಶ್ಯೂ ಪೇಪರ್ಗಳಲ್ಲಿ ಕಟ್ಟಿಡೋವಂಥದ್ದು, ಕಂಫರ್ಟ್ ಇತ್ತು ಅಂತಂದರೆ ಅದನ್ನು ಅಲ್ಲಿ ಅಲ್ಲಿ ಇಡೋವಂಥದ್ದು. ಆ ರೀತಿ ಮಾಡಿ ಮನೇನ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು ಮನೆಯಲ್ಲಿ ಒಂದು ರೀತಿ ಪರಿಮಳ ಭರಿತವಾದಂಥ ಒಂದು ಒಂದು ಯಾವುದಾನ ಒಂದು ಸಂಪಿಗೆ ಹೂವು ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಹಾಲಲ್ಲಿ ಸ್ವಲ್ಪ ಡೈನಿಂಗ್ ಟೇಬಲು ಒಂದು ಟೀಪಾಯ್ ಇತ್ತಂದರೆ ಒಂದು 4 ಹೂವನ್ನ ಇಟ್ಟೋಗಿ, ಅದು ನಿಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಎಳೆದು ಆಚೆ ಬಿಸಾಗುತ್ತೆ. ಅದರಿಂದ ಕೂಡ ನೀವು ಡಿಪ್ರೆಷನ್ನಿಂದ ಸ್ವಲ್ಪ ಮಟ್ಟಿಗೆ ಬರಬಹುದು. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ನಾನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ ಮಗುಗೆ ಕಿವಿ ಚುಚ್ಚುತ್ತಾ ಇದೆ ಅಂತೆ, ತುಂಬ ಅಂದರೆ ತುಂಬ ಅಂತ ಹೇಳ್ತಾ ಇದ್ದರು. ನೋಡಿ, ಅವ್ರ ಹೆಸರನ್ನು ನಾನು ಮೆನ್ಷನ್ ಮಾಡೋದನ್ನು ಏನು ಹೆಸರು ಅನ್ನೋದನ್ನು ಮರ್ತೋಗಿದ್ದೀನಿ, ಸಾರಿ ಅಂತ ಕೇಳ್ತೀನಿ. ನೋಡಿ, ನಿಮ್ಮ ಮಗುಗೆ ಪದೇ ಪದೇ ಕಿವಿ ಚುಚ್ಚುತ್ತಾ ಇದೆ ಅಂದರೆ ಈ ಥರ ನಾಗರಕಟ್ಟೆಗಳು ಅರಳಿ ಮರದ ಕೆಳಗಡೆ ಇದ್ದೇ ಇರ್ತವೆ. ಅಲ್ಲಿ ನೀವು ಹೋಗ್ಬಿಟ್ಟು ಮೊದಲಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಮ್ಮ ಮಗುಗೆ ಈ ರೀತಿಯಾಗಿ ಕಿವಿ ಚುಚ್ಚೋದು ಪದೇ ಪದೇ ಬರ್ತಾ ಇದೆಯಮ್ಮ ನಾಗಮ್ಮ ಅಥವಾ ನಾಗಪ್ಪ ಅಂತೇಳಿ ನಿಮ್ಗೇನು ಅನಿಸುತ್ತೋ ಅದನ್ನು ಕೇಳಿಕೊಂಡು ಇಲ್ಲಿ ಹಾಲನ್ನು ಎರೆದಾಗ ಅರಿಶಿನ ಅಥವಾ ಗಂಧವನ್ನು ನೆನೆದೋಗಿರುತ್ತೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಮುಂದೆ ಒಂದು ಹೆಡೆಯ ಭಾಗಕ್ಕಾಗಿರ್ಬೋದು, ಪಾದದ ಬಾಲಕ್ಕಾಗಿರ್ಬೋದು ಅಲ್ಲಿ ಇಕ್ಕಿರ್ತಾರೆ. ಆ ಗಂಧವನ್ನು ತೆಗೆದುಕೊಂಡು ಬಂದು ನಿಮ್ಮ ಮಗುವಿಗೆ ನೀವು ಹೇಳಿ, ಒಂದು ಶುಕ್ರವಾರನೋ ಅಥವಾ ಮಂಗಳವಾರನೋ ನಮ್ಮ ಮಗುವನ್ನ ಕರ್ಕೊಂಡು ಬಂದು ನಾನು ಹಾಲು ಹಾಕ್ಬಿಟ್ಟು ಹೋಗ್ತೀನಪ್ಪ, ನಮ್ಮ ಮಗುವಿಗೆ ಕಿವಿ ಚುಚ್ಚೋದನ್ನು ಕಡಿಮೆ ಮಾಡು ಅಂಥೇಳಿ ನಾಗದೇವತೆ ಅಂತೇಳಿ ಕೇಳ್ಕೊಳ್ಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸರ್ವಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಐಂ ಗ್ಲೌಂ ಸರ್ವಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಐಂ ಗ್ಲೌಂ ಶ್ರೀ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇವಲ 11 ಬಾರಿ ಹೇಳ್ಕೊಂಡ್ರೆ ಸಾಕು, ನೀವು ಡಿಪ್ರೆಷನಿಂದ ಆಚೆ ಬರಬಹುದು. ಮತ್ತು ನಿಮ್ಮ ಮಕ್ಕಳಿಗೆ ಏನಾನ ಒಂದು ಹೆಲ್ತ್ ಸಮಸ್ಯೆ ಇದೆ ಅನ್ನುವಂಥದ್ದು ಅದು ಕೂಡ ಆಚೆ ಬರುವಂಥದ್ದು. ಈ ರೀತಿಯಾಗಿ ನೀವು ಈ ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಡಿಪ್ರೆಷನಿಂದ ನೀವು ಆಚೆ ಬರಬಹುದು. ಆ ರೀತಿಯಾಗಿ ನೀವು ಒಂದು 3 ಮಂಗಳವಾರ ಅಥವಾ 3 ಶುಕ್ರವಾರ ನಿಮ್ಮ ಮಗುನ ಕರ್ಕೊಂಡೋಗಿ ಮಗು ಕೈಯಿಂದ ಹಾಲು ಹಾಕ್ಬಿಟ್ಟು ಆ ಒಂದು ಏನು ನೆನೆದಿರುವಂಥ ಗಂಧ ಅಥವಾ ಅರಿಶಿನವನ್ನು ತಂದು ನಿಮ್ಮ ಮನೆಗೆ ಹಚ್ಚೋವಂಥದ್ದನ್ನು ಮಾಡಿ. ಖಂಡಿತವಾಗ್ಲೂ ಕಿವಿ ಚುಚ್ಚೋದು ಅನ್ನೋವಂಥದ್ದು ನೆಕ್ಸ್ಟು ನಿಮಗೆ ಬರೋದೇ ಇಲ್ಲ. ಖಂಡಿತವಾಗ್ಲೂ ನಾನು ಕೂಡ ನನ್ನ ಮಕ್ಕಳಿಗೆ ಇದನ್ನು ಟ್ರೈ ಮಾಡಿದ್ದೀನಿ, ನೀವು ಕೂಡ ಮಾಡಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಲ್ಲ ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದಾಗ ಪದೇ ಪದೇ ಕಿವಿ ಚುಚ್ಚುತ್ತಾ ಇದ್ದರೆ ಅಲ್ಲಿ ದೇಹದ ಆ ಭಾಗಗಳು ಸಿಗ್ತವೆ, ಅಲ್ಲಿ ಎತ್ಕೊಂಡೋಗಿ ನೀವು ಆ ಒಂದು ಅಲ್ಲಿ ಹೇಳ್ತಾರೆ ಇದಕ್ಕೆ ಈ ಜಾಗಕ್ಕೆ ಹೋಗಿ ಹಾಕಿ ಅಂತೇಳಿ, ಅಲ್ಲೂ ಹಾಕಿ ಬರೋದ್ರಿಂದ ಕೂಡ ನಿಮಗೆ ಕಡಿಮೆ ಆಗುವಂಥದ್ದು. ಮತ್ತು ಮಕ್ಕಳಿಗೆ ಮೆಮೊರಿ ಪವರ್ ಜಾಸ್ತಿ ಆಗೋದಕ್ಕೆ ಏನೇನೋ ಕೊಡಬೇಕು ಅಂತ ಕೇಳಿದರೆ ನೋಡಿ, ಆದಷ್ಟು ನಿಮ್ಮ ಮಕ್ಕಳಿಗೆ ಫೋನು ಟಿವಿಯನ್ನು ಸ್ವಲ್ಪ ಕಮ್ಮಿ ಮಾಡಿ. ಕಮ್ಮಿ ಮಾಡಿದಾಗ ಅವರು ಓದಿರೋವಂಥ ಬರೆದಿರೋವಂಥದ್ದು ಅವ್ರಿಗೆ ಜ್ಞಾಪಕ ಉಳಿಯುವಂಥದ್ದು. ಹಾಗಾಗಿ ಇವಾಗ ಒಂದೆಲಗ ಅಂತ ಬರುತ್ತೆ, ಒಂದೇ ಕಡ್ಡಿಗೆ ಒಂದೆಲಗ ಸೊಪ್ಪು ಅಂತ ಬರುತ್ತೆ. ಅದನ್ನು ನಿಮ್ಮ ಮಕ್ಕಳಿಗೆ ನೀವು ವಾರದಲ್ಲಿ ಒಂದು 2 ಎಲೆ ಕೊಡೋದ್ರಿಂದ ಕೂಡ ಅದನ್ನು ನೀಟಾಗಿ ತೊಳಿಬೇಕು. ಚಟ್ನಿ ರೀತಿಯಲ್ಲಾಗಿರಬಹುದು, ಇಲ್ಲ ಅಂದರೆ ಒಂದು ಕಷಾಯದ ರೂಪದಲ್ಲಾಗಿರಬಹುದು, ಇಲ್ಲಾಂದರೆ ನೀವು ಚಟ್ನಿ ಮಾಡುವಾಗ ಒಂದು 2 ಎಲೆನ ಹಾಕಿ ಕೊಡೋದ್ರಿಂದ ನೀವು ಅದರಿಂದ ಕೂಡ ಮೆಮೊರಿ ಪವರ್ ಅನ್ನೋದು ಜಾಸ್ತಿ ಆಗುತ್ತೆ. ಮಕ್ಕಳಿಗೆ ಬಾದಾಮಿ ಸ್ವಲ್ಪ ಜಾಸ್ತಿ ಕೊಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.